ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಕೋರ್ಟ್ನಲ್ಲಿ ಮಾವನ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇದರ ಜೊತೆಗೆ ರೋಡ್ನಲ್ಲಿ ದೊಡ್ಡ ಅಪಘಾತನೇ ಸಂಭವಿಸಿಬಿಟ್ಟಿದೆ. ಏನಾಯಿತು, ಏನು ಕಥೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ, ಅರ್ಜುನ್ ಇಬ್ಬರು ಕೂಡ ಸೇರಿಕೊಂಡು ಮಕ್ಕಳನ್ನ ಪತ್ತೆ ಹಚ್ಚೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಕೊನೆಗೂ ಕೂಡ ಇಲ್ಲಿ ಜಯರಾಜ್ನನ್ನ ಟ್ರ್ಯಾಪ್ ಮಾಡಿದೆ. ಮಕ್ಕಳು ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ತಿಳ್ಕೊಂಡಂತ ಅರ್ಜುನ್ ಆ ಒಂದು ಪಾಳ್ ಬಿದ್ದಿರೋ ಬಿಲ್ಡಿಂಗ್ಗೆ ಹೋಗಿದ್ದೆ ಮಕ್ಕಳನ್ನ ಕಾಪಾಡ್ತಾರೆ. ಜೊತೆಗೆ ಅವರನ್ನ ನೋಡ್ಕೊತಿದ್ದಂಥ ಗಿರಿ ಅನ್ನೋನ್ನ ಕೂಡ ಪೊಲೀಸ್ ಅವರ ಮುಖಾಂತರ ಅರೆಸ್ಟ್ ಮಾಡಿಸ್ತಾರೆ. ಇತ್ತ ಕಡೆ ಶ್ರೀಮಂತ್ ಅವರು ಕೂಡ ಜಯರಾಜ್ನನ್ನ ಲಾಕ್ ಮಾಡಿದೆ ಪೊಲೀಸ್ ಅವರ ಕೈಗೆ ಒಪ್ಪಿಸ್ತಾರೆ. ಕೊನೆಗೂ ಕೂಡ ಇಲ್ಲಿ ಮಕ್ಕಳು ಸೇಫ್ ಆಗ್ತಾರೆ. ಜೊತೆಗೆ ಅದಕ್ಕೆ ಕಾರಣಕರ್ತರಾಗಿದ್ದಂತಹ ಗಿರಿ ಮತ್ತು ಜಯರಾಜ್ ಇಬ್ರು ಕೂಡ ಅರೆಸ್ಟ್ ಆಗ್ತಾರೆ. ತದನಂತರ ಇಲ್ಲಿ ಅನ್ನಪೂರ್ಣ ಹಾಗೆ ರವೀಂದ್ರ ಅವರು ಇಬ್ಬರು ಕೂಡ ತುಂಬ ಖುಷಿ ಖುಷಿಯಿಂದ ಅವರ ಷಷ್ಠಿಪೂರ್ತಿ ಸಮಾರಂಭದ ಬಗ್ಗೆ ಮಾತನಾಡ್ತಿದ್ದಾರೆ. ಈ ಕಡೆ ರವೀಂದ್ರ ಅವರಂತೂ ಅನ್ನಪೂರ್ಣನ ನನಗೆ ಯಾವುದೇ ವಿಶ್ವ ಸುಂದರಿ ಬಂದರೂ ನೀನೇ ನನ್ನ ಸುಂದರಿ ಅಂತ ಹೇಳಿ ಹಾಡಿ ಹೊಗಳುತ್ತಿದ್ದಾರೆ. ನಿಜಕ್ಕೂ ಯಾರು ಏನಂತಾರೋ ಅನ್ನೋದಕ್ಕಿಂತ ಒಬ್ಬ ಗಂಡನಿಗೆ ಹೆಂಡತಿ ಮರ್ಯಾದೆ ಕೊಡ್ತಾಳಲ್ವ, ಅಲ್ಲಿ ಇರುವುದು ಆತನ ಒಂದು ಗೌರವ ಅಂತ ಕೂಡ ಹೇಳ್ತಿದ್ದಾರೆ. ನನಗೇನೂ ಕೆಲಸ ಮಾಡದೇ ಇದ್ರು ಕೂಡ ಒಂದಿನ ನನಗೆ ಏನು ಅಂದೆ, ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದೆ ನೀನು ಅಂತ ಹೇಳಿ ಅನ್ನಪೂರ್ಣವನ್ನ ಹಾಡಿ ಹೊಗಳುತ್ತಿದ್ದಾರೆ. ತದನಂತರ ನಿನ್ನ ಫಸ್ಟ್ ಟೈಮ್ ನೋಡೋಕೆ ಬಂದಾಗ ನೀನು ಯಾವ ರೀತಿ ಇಣುಕಿ ನೋಡ್ತಾ ಇದ್ದೆ ನನ್ನ ಅಲ್ವಾ, ನಿಜಕ್ಕೂ ಅದು ಈಗಲೂ ಕೂಡ ಕಣ್ಮುಂದೆ ಇದೆ. ಜೊತೆಗೆ ನಿನಗೋಸ್ಕರ ನಾನು ಒಂದು ಗಿಫ್ಟ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಪ್ರೀತಿಯಿಂದ ಒಂದು ಸ್ಯಾರಿನ ಗಿಫ್ಟ್ ಮಾಡ್ತಾರೆ. ಈ ಒಂದು ಸ್ಯಾರಿ ಥರನೇ ನೀನು ಅವತ್ತು ಕೂಡ ಉಟ್ಕೊಂಡಿದ್ದು, ಅದಕ್ಕೆ ಅಂಥದ್ದೇ ಸ್ಯಾರಿ ತೊಗೊಂಡು ಬಂದಿದ್ದೀನಿ. ಇವತ್ತು ನಾನು ಕೋರ್ಟಿಂದ ಬರಬೇಕಾದ್ರೆ ನೀನು ಇದೇ ಸೀರೆ ಉಟ್ಕೊಂಡಿರ್ಬೇಕು ಅಂದಾಗ ಖಂಡಿತ ನಿಮ್ಮ ಆಸೆ ಅಂತೆ ಆಗಲಿ ಅಂತ ಹೇಳ್ತಾರೆ. ಜೊತೆಗೆ ನೀವು ಏನನ್ನೋ ಹೇಳ್ತೀನಿ ಅಂತ ಹೇಳಿದ್ರಲ್ವಾ, ಏನು ಹೇಳಬೇಕು ಅಂದ್ಕೊಂಡಿದ್ರಿ ನನಗೆ ಅಂತ ಹೇಳಿ ಅನ್ನಪೂರ್ಣ ಅವರು ಕೇಳೋದಕ್ಕೆ I love you Annapurni Poorni ಅಂತ ಹೇಳಿಬಿಟ್ಟು ನಾಚಿ ನೀರಾಗಿ ರವೀಂದ್ರವರು ಹೋಗೇ ಬಿಡ್ತಾರೆ. ನಿಜಕ್ಕೂ ಕೂಡ 60 ವರ್ಷದ ಷಷ್ಠಿಪೂರ್ತಿ ಸಮಾರಂಭವನ್ನು ಆಚರಿಸ್ಕೊಳ್ಳೋದ್ರಲ್ಲಿ ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದಾರೆ ಇಲ್ಲಿ ರವೀಂದ್ರ ಹಾಗೆ ಅನ್ನಪೂರ್ಣ ಅಂತಾನೆ ಹೇಳ್ಬೋದು. ತದನಂತರ ಆತ ಕಡೆ ಕೋರ್ಟ್ ರೂಮ್ ಶುರುವಾಗತ್ತೆ. ಕೋರ್ಟ್ ರೂಮ್ಗೆ ಮರಳಿ ವಾಪಸ್ ಬಂದಿದ್ದಾರೆ ಜಿ.ಪಿ. ಪಾಟೀಲ್ ಹಾಗೆ ರವೀಂದ್ರ ಭಟ್ಕಳ್ ಅವರು. ಇತ್ತ ಕಡೆ ಜಿ.ಪಿ. ಪಾಟೀಲ್ ತಮ್ಮ ಕಕ್ಷಿದಾರ ಜಯರಾಜು ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, ನಿಜಕ್ಕೂ ಅವರು ಒಂದಷ್ಟು ಜನಕ್ಕೆ ಸಹಾಯ ಮಾಡ್ತಿದ್ದಾರೆ. ಕಾಂಟ್ರಾಕ್ಟರ್ ಕೆಲಸದಲ್ಲಿ ಎಷ್ಟೆಲ್ಲ ಕಷ್ಟ ಇರುತ್ತೆ, ಎಷ್ಟೆಲ್ಲ ಬರ್ಡನ್ ಇರುತ್ತೆ ಅನ್ನೋದು ನಾನು ಎಕ್ಸ್ಪ್ಲೈನ್ ಮಾಡಬೇಕಾಗಿಲ್ಲ. ನಿಜಕ್ಕೂ ಕೂಡ ಗೌರ್ಮೆಂಟ್ ದುಡ್ಡು ಕೊಡದೇ ಇದ್ರೂ ಕೂಡ ಒಂದಷ್ಟು ದುಡ್ಡು ಕೊಟ್ಟರು ಅದನ್ನು ತಮ್ಮ ಕೈಯಿಂದನೇ ಹಾಕಿ ಆ ನಂತರ ನಂತರ ಗೌರ್ಮೆಂಟಿಂದ ದುಡ್ಡು ತಗೋತಾರೆ. ಇಷ್ಟೆಲ್ಲ ಕಷ್ಟ ಇದ್ರೂ ಕೂಡ, ಕೈಯಲ್ಲಿ ದುಡ್ಡಿಲ್ಲದೆ ಇದ್ರೂ ಕೂಡ ತಮ್ಮ ಕೂಲಿಗಾರರಿಗೆ ಅವರು ದುಡ್ಡು, ಊಟ, ಬಟ್ಟೆ ಎಲ್ಲವನ್ನ ಕೂಡ ಕೊಡ್ತಾರೆ. ಇಂಥವ್ರ ಮೇಲೆ ಈ ರೀತಿಯಾಗಿ ಆಪಾದನೆ ಹೊರಿಸಿರೋದು ಎಷ್ಟು ಸರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇತ್ತೀಚೆಗೆ ಹೆಣ್ಮಕ್ಳನ್ನ ಈ ರೀತಿಯಾಗಿ ಅಪಹರಿಸೋದು ಎಲ್ಲ ಕೂಡ ಸಹಜವಾಗಿದೆ. ಖಂಡಿತ ನಾನಿಲ್ಲ ಅಂತ ಹೇಳುವುದಿಲ್ಲ. ಎಷ್ಟು ಮಕ್ಕಳು ಕಿಡ್ನಾಪ್ ಆಗ್ತಿದ್ದಾರೆ, ಬಟ್ ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಜಯರಾಜ್ ಪಾಲುದಾರಿಕೆ ಇಲ್ಲ. ಅವರು ನಿಜವಾಗ್ಲೂ ಅಮಾಯಕರು. ಎಲ್ಲ ಎಷ್ಟು ತಂದೆ ತಾಯಿಗಳು ಕಿಡ್ನಾಪ್ ಆದಂತಹ ಮಕ್ಕಳ ಅಪ್ಪ ಅಮ್ಮ ನಮಗೆ ಒಂದು ಸೈನ್ ಹಾಕೊಟ್ಟು ಎಲ್ಲ ಪತ್ರದಲ್ಲಿ ಬರೆದುಕೊಟ್ಟು ಅದಕ್ಕೆ ಸೈನ್ ಕೂಡ ಹಾಕೊಟ್ಟಿದ್ದಾರೆ, ಹೆಬ್ಬೆಟ್ಟನ್ನ ಕೂಡ ಒತ್ಕೊಟ್ಟಿದ್ದಾರೆ. ಇದರಲ್ಲಿ ಜಯರಾಜ್ ಅವರ ಯಾವುದೇ ಪಾತ್ರ ಇಲ್ಲ ಅಂತ ಹೇಳಿ ಅವರೇ ಖುದ್ದು ಹೇಳ್ತಿದ್ದಾರೆ. ಇಲ್ಲಿ ಬರೋಕೆ ಅವ್ರಿಗೆ ಕಷ್ಟ ಆಗುತ್ತೆ, ಅದೇ ಕಾರಣಕ್ಕೆ ಪತ್ರದ ಮುಖಾಂತರ ನಿಮಗೆ ತಿಳಿಸೋಕೆ ಇಷ್ಟಪಟ್ಟಿದ್ದಾರೆ ಅಂತ ಹೇಳಿ ಕಳೆದೋಗಿರ್ತಕ್ಕಂಥ ಮಕ್ಕಳ ತಂದೆ ತಾಯಿಯ ಎಲ್ಲ ಒಂದು ಸಿಗ್ನೇಚರನ್ನು ಹಾಕಿಸ್ಕೊಂಡು ಬಂದು ಜಡ್ಜ್ಗೆ ರಿಪೋರ್ಟ್ ಮಾಡ್ತಿದ್ದಾರೆ ಇಲ್ಲಿ ಜೆ.ಪಿ. ಪಾಟೀಲ್. ಬಟ್ ಇಲ್ಲಿ ಬೈರ ಮತ್ತೆ ಮಂಗ್ಲಿ ಇವರಿಬ್ಬರೇ ಮಾತ್ರನೇ ಇಲ್ಲಿ ಜಯರಾಜ್ ಬಗ್ಗೆ ಆಪಾದನೆ ಮಾಡ್ತಿರೋದು. ಯಾರು ಗೊತ್ತು ಇವರೇ ಮಕ್ಕಳನ್ನ ಮಾರಿ ಅದು ತಮ್ಮ ಮೇಲೆ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಒಂದು ಸೀನ್ನ ಕ್ರಿಯೇಟ್ ಮಾಡಿರ್ಬೋದು ಅಂತ ನನಗೆ ಅನುಮಾನ ಬರ್ತಿದೆ ಅಂತ ಕೂಡ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಅದಕ್ಕೆ ಪ್ರತಿವಾದವಾಗಿ ಇಲ್ಲಿ ರವೀಂದ್ರ ಅವರು, ಪಾಪ ಜೆ.ಪಿ. ಪಾಟೀಲ್ ಅವರು ಎಷ್ಟೆಲ್ಲ ವಾದ ಮಾಡ್ತಿದ್ದಾರೆ, ನಿಜಕ್ಕೂ ಕೂಡ ಇದನ್ನ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆ ಮಕ್ಕಳು ಕಳವಾಗಿದ್ದಾರೆ, ಆ ಮಕ್ಕಳು ಸಿಗಬೇಕು ಅಂತಾನೆ ನಾವೆಲ್ಲರೂ ಕೂಡ ವಾದ ಮಾಡ್ತಿರೋದು, ಕಷ್ಟಪಡ್ತಿರೋದು. ಬಟ್ ಇದರ ನಡುವೆ ಇವರು ಹೇಳ್ತಿದ್ದಾರೆ ಜಯರಾಜ್ನ ಯಾವುದೇ ಪಾಲ್ದಾರಿಕೆ ಇಲ್ಲ ಅಂತ. ಬಟ್ ಜಯರಾಜಿ ಮುಖ್ಯವಾಗಿ ಇದರಲ್ಲಿ ಅಪರಾಧಿ ಅನ್ನೋದನ್ನ ನಾನು ಸಾಬೀತುಪಡಿಸ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಆದ್ರೆ ಅವರ ಮಕ್ಕಳ ತಂದೆ ತಾಯಿ ಹೇಳ್ತಿದಾರಲ್ರಿ, ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಜಯರಾಜ್ ಪಾಲುದಾರಿಕೆ ಇಲ್ಲ ಅವರ ಮಕ್ಕಳ ಕಳುವಿನಲ್ಲಿ ಅಂತ ಹೇಳಿ ಅಂತ ಜಡ್ಜ್ ಪ್ರಶ್ನೆ ಮಾಡಿದಾಗ ಆದ್ರೂ ಜಸ್ಟ್ ಪೇಪರ್ ಮೇಲೆ ಹಾಕಿರ್ತಕ್ಕಂಥ ಹೆಬ್ಬೆಟ್ಟು ಅಂತ ಹೇಳ್ಬೋದು. ಅವ್ರು ಯಾಕೆ ಇಲ್ಲಿಗೆ ಬಂದಿಲ್ಲ? ನಿಜಕ್ಕೂ ಕೂಡ ಇದನ್ನೆಲ್ಲವನ್ನ ಕೂಡ ಒತ್ತಾಯಪೂರ್ವಕವಾಗಿ ಜೆ.ಪಿ. ಪಾಟೀಲ್ ಹಾಕಿಸಿ ತಗೊಂಡು ಬಂದಿದ್ದಾರೆ. ಯಾಕಂದ್ರೆ ಯಾವ ಕೈಯಿನ ಹೆಬ್ಬೆಟ್ಟನ್ನ ಹೊದಿಸಿದ್ದಾರೆ ಜೆ.ಪಿ. ಪಾಟೀಲ್ ಅವರ ಹೇಳಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ರವೀಂದ್ರ ಅವರು ಜೆ.ಪಿ. ಪಾಟೀಲ್ನ. ಜೊತೆಗೆ ಅವ್ರು ಯಾಕೆ ಹೆಬ್ಬೆಟ್ಟು ಒತ್ತಿದ್ರು, ಯಾಕೆ ಸಹಿ ಹಾಕ್ಲಿಲ್ಲ? ನಿಜಕ್ಕೂ ಹೇಳ್ಬೇಕು ಅಂದ್ರೆ ಆ ತಂದೆ ತಾಯಿಗೆ ಎಷ್ಟು ಜನಕ್ಕೆ ಓದು ಬರಹ ಬರುತ್ತೆ, ಸೈನ್ ಕೂಡ ಹಾಕಿದ್ದಾರೆ. ಅವರ ಮಕ್ಕಳ ಮಾರ್ಕ್ಸ್ ಕಾರ್ಡ್ ರಿಪೋರ್ಟ್ ಅಲ್ಲಿ ಸೈನ್ ಅನ್ನ ನಾನು ದಾಖಲಾತಿಯಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಹೆಬ್ಬೆಟ್ಟನ್ನೇ ಯಾಕೆ ಹಾಕಿಸ್ಕೊಂಡು ಬಂದಿದ್ದಾರೆ, ನಿಜಕ್ಕೂ ಅವರು ಎಡವಟ್ಟನ್ನ ಮಾಡಿದ್ದಾರೆ ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವರು ಸಾಕ್ಷಿ ಸಮೇತವಾಗಿ ಜೆ.ಪಿ. ಪಾಟೀಲ್ ಕೊಟ್ಟಿರ್ತಕ್ಕಂಥ ಒಂದು ರಿಪೋರ್ಟ್ ಫೇಕ್ ಅನ್ನೋದನ್ನ ಸಾಬೀತುಪಡಿಸ್ತಿದ್ದಾರೆ. ಜಡ್ಜ್ಗೂ ಕೂಡ ಮನದಟ್ಟಾಗ್ತದೆ, ಏನದು ಜೆಪಿ, ಏನಿದನ್ನೆಲ್ಲ ಈ ರೀತಿ ಪೋಟ್ರೆ ಮಾಡ್ತಿದ್ರ, ನೀವು ಮಿಸ್ಯೂಸ್ ಮಾಡ್ಕೋತಾ ಇದ್ದೀರಾ ಕೋರ್ಟ್ ಸಮಯವನ್ನ, ಕೋರ್ಟನ್ನ ತಪ್ಪು ದಾರಿಗೆ ಎಳಿತಾ ಇದ್ದೀರಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಇದರ ನಡುವೆ ನಾನು ಗಿರಿ ಅನ್ನೋನ್ನ ಕಟಕಟೆ ಮೇಲೆ ಕರೆದು ಅವರನ್ನ ಪ್ರಶ್ನೆ ಮಾಡಬೇಕು ಅಂತ ಇಷ್ಟಪಡ್ತೀನಿ ಅಂತ ಹೇಳಿ ರವೀಂದ್ರ ಭಟ್ಕಳ್ಳಿ ಹೇಳಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಗಿರಿ ಅನ್ನೋರ್ಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಜೆಪಿ ಹೇಳ್ತಾರೆ. ಬಟ್ ಸಂಬಂಧ ಇದೆ ಅನ್ನೋದನ್ನ ನಾನು ಸಾಬೀತುಪಡಿಸ್ತೀನಿ ಅಂತ ಹೇಳಿದ ರವೀಂದ್ರ ಭಟ್ಕಳ್ ಅವರು ಗಿರಿ ಅವರನ್ನ ಕಟಕಟೆ ಮೇಲೆ ಕರೆಸ್ತಾರೆ. ಹೌದು, ಈ ಎಲ್ಲ ಮಕ್ಕಳುಗಳು ನಿಮ್ಮ ಒಂದು ಗೋಡೌನಲ್ಲಿದ್ರಲ್ಲ, ಯಾತಕ್ಕೆ ಏನು ಅಂದಾಗ ನಿಜಕ್ಕೂ ಕೂಡ ಮಕ್ಳಿಗೆ ಯಾರೂ ಇಲ್ಲ ಅಂತ ಹೇಳಿ ಅವರನ್ನ ನಾನು ಆಶ್ರಯ ಕೊಟ್ಟು ಇಟ್ಕೊಂಡಿದ್ದೆ, ಆದರೆ ಅದನ್ನೇ ತಪ್ಪು ಅಂತ ಹೇಳಿದೆ. ಪೊಲೀಸವರು ನನ್ನ ಬೇರೆ ಅರ್ಥ ಕಟ್ಟಿ ನನ್ನ ಕದ್ದಿದ್ದೀನಿ ಅನ್ನೋ ರೀತಿಯಲ್ಲಿ ಅರೆಸ್ಟ್ ಮಾಡಿದ್ದಾರೆ. ನಂದು ಯಾವುದೇ ರೀತಿಯ ಪಾಲುದಾರಿಕೆ ಇಲ್ಲ ಇದರಲ್ಲಿ. ಆ ಮಕ್ಕಳು ಪಾಪ ಎಲ್ಲೋ ಕಳೆದು ಹೋಗಿದ್ವು, ನನ್ನನ್ನು ಆಶ್ರಯ ಬಯಸಿ ಬಂದ್ವು, ಆಶ್ರಯ ಕೊಟ್ಟೆ ಅಷ್ಟೇ ಅಂತ ಹೇಳ್ತಾರೆ. ಈ ಜಯರಾಜ್ ಅನ್ನೋರು ನಿಮಗೆ ಗೊತ್ತದಾರ? ಇವ್ರು ಯಾರು ಅನ್ನೋದು ಗೊತ್ತಿದ್ಯಾ ಅಂತ ರವೀಂದ್ರ ಭಟ್ಕಳ್ ಕೇಳಿದಕ್ಕೆ, ಇವ್ರು ನನ್ನನ್ನು ಇವತ್ತೇ ನೋಡ್ತಿರೋದು, ಇವ್ರು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆದರೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಒಂದು ಸತ್ಯವನ್ನ ಕೋರ್ಟ್ ಮುಂದೆ ಮನದಟ್ಟು ಮಾಡೋಕೆ ಇಷ್ಟಪಡ್ತಿದ್ದಾರೆ. ನೋಡಿ ಸ್ವಾಮಿಗಳೇ, ಇಲ್ಲಿ ಈ ಗಿರಿಗೂ ಹಾಗೆ ಜಯರಾಜ್ಗೂ ಸಂಬಂಧ ಇದೆ ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಇದೆಲ್ಲವೂ ಕೂಡ ನಡೀತಿರೋದೆ ಒಂದು ಟ್ರಸ್ಟ್ ಇಂದಾಗಿ ಅಂತ ಹೇಳ್ತಾರೆ. ಈ ಕಡೆ ಮಕ್ಕಳು ಎಲ್ಲದಾರೆ ಅಂತ ಭಾರ್ಗವಿ ಮಕ್ಕಳನ್ನ ಕರ್ಕೊಂಡು ಕೋರ್ಟ್ಗೆ ಬರ್ತಾಳೆ. ಮಕ್ಕಳನ್ನ ನೋಡದೆ ಇಡೀ ಕೋರ್ಟ್ ನಿಶ್ಶಬ್ದವಾಗ್ತದ. ಈ ಕಡೆ ಜಿ.ಪಿ. ಪಾಟೀಲ್ ಅವರು ಕುಸಿದು ಕೂತಿದ್ದಾರೆ. Because ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಮುಂದುವರೆದ ಗಂಗಾ ಅನ್ನೋ ಟ್ರಸ್ಟ್ ಮುಖಾಂತರನೇ ಇದೆಲ್ಲವೂ ಕೂಡ ನಡೀತಿರುವುದು. ಇವರಿಬ್ಬರಿಗೂ ಕೂಡ ಗಂಗಾ ಅನ್ನೋ ಟ್ರಸ್ಟ್ನ ಒಂದು ಲಿಂಕ್ ಇದೆ. ಗಂಗಾ ಅನ್ನೋ ಟ್ರಸ್ಟ್ ಇಂದ ಇವರಿಬ್ಬರ ಹೆಂಡತಿಯರ ಅಕೌಂಟ್ಗೂ ಕೂಡ ದುಡ್ಡು ಅನ್ನೋದು ಹೋಗಿದೆ. ಈ ಒಂದು ಟ್ರಸ್ಟ್ ನ ನೋಡ್ಕೋತಿರೋದೇ ಈ ಗಿರಿ ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವರು ತಿಳಿಸ್ತಿದ್ದಾರೆ. ಕೊನೆಗೂ ಕೂಡ ಇಲ್ಲಿ ಜೆ.ಪಿ. ಪಾಟೀಲ್ ವಿರುದ್ಧವಾಗಿ ರವೀಂದ್ರ ಭಟ್ಕಳ್ ಅವರು ಜಯಭೇರಿಯನ್ನ ಬಾರಿಸಿದ್ದಾರೆ. ಅತ್ತ ಕಡೆ ಅನ್ನಪೂರ್ಣ ಅವರು ತನ್ನ ಗಂಡ ಬರ್ತಾರೆ, ಗೆದ್ದು ಬಂದೇ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಮೊದಲು ಕೂಡ ಅವ್ರು ಯಾವತ್ತೂ ಕೂಡ ಸೋಲನ್ನ ನೋಡ್ತವ್ರಲ್ಲ, ಖಂಡಿತ ನನ್ನ ಗಂಡ ಇವತ್ತು ಗೆದ್ದು ಬರ್ತಾರೆ ಅಂತ ಹೇಳಿ ಅವರು ಇಷ್ಟಪಟ್ಟದಂತ ಸೀರೆಯನ್ನ ಉಟ್ಟು ಕೇಸರಿ ಬಾತನ್ನ ಮಾಡಿ ಕಾಯ್ತಿದ್ದಾರೆ. ಈ ಕಡೆ ಅರ್ಜುನ್ ಬಂದದ, ಏನಂತ ಇಷ್ಟು ಖುಷಿ ಆಗಿದ್ರ, ಏನು ಸ್ವೀಟ್ ಎಲ್ಲ ಮಾಡ್ತಿದ್ರ ಅಂತ ಹೇಳಿ ಕೇಳಿದಾಗ ಯಾಕೆ ಏನು ಅನ್ನೋದನ್ನ ಕೂಡ ತಿಳಿಸ್ತಾರೆ. ಜೊತೆಗೆ ನಿಮ್ಮ ಲವ್ ಸ್ಟೋರಿ ಅರೇಂಜ್ ಮ್ಯಾರೇಜ್ ಅಲ್ಲ, ಲವ್ ಸ್ಟೋರಿ ಇಲ್ಲ ಅಲ್ವಾ ಅಂತ ಹೇಳಿದಾಗ, ಲವ್ ಸ್ಟೋರಿ ಅರೇಂಜ್ ಮ್ಯಾರೇಜ್ ಆದ್ಮೇಲೂ ಆಗಿರತ್ತಲ್ವಾ, ಹೇಗಿತ್ತು ಏನು, ಹೇಗೆ ಅವರನ್ನ ನೀವು ಮದುವೆ ಆದ್ರೆ ತುಂಬಾ ಗಂಡು ಮಕ್ಳು ಬಂದಿರ್ತಾರೆ, ಬಟ್ ಇವರನ್ನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ಎಲ್ಲವನ್ನ ಕೂಡ ಅರ್ಜುನ್ ಅತ್ತೆಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಕಡೆ ಅತ್ತೆ ಕೂಡ ರವೀಂದ್ರ ಭಟ್ಕಳ್ ಅವರು ತುಂಬಾ ಒಳ್ಳೆಯವರಾಗಿದ್ರು, ನಾನು ನೋಡೋಕ್ಕೂ ಬರೋಕ್ಕೂ ಮುನ್ನ ಯಾರೋ ಆಕ್ಸಿಡೆಂಟ್ ಆದವ್ರನ್ನ ಅವರು ಹಾಸ್ಪಿಟಲೈಸ್ ಮಾಡಿ ಬಂದಿದ್ರು, ಬೇರೆಯವ್ರ ಬಗ್ಗೆ ಅಷ್ಟು ಕಾಳಜಿ ಮಾಡೋರು ನನ್ನ ಬಗ್ಗೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅನಿಸಿ ನಾನು ಅವ್ರನ್ನ ಮದುವೆ ಆದೆ ಅಂತ ಅನ್ನಪೂರ್ಣವರು ಅವರ ಲವ್ ಒಂದು ಮದುವೆ ಸ್ಟೋರಿಯನ್ನ ಕೂಡ ಹೇಳ್ತಾರೆ. ಇತ್ತ ಕಡೆ ಮಕ್ಕಳನ್ನ ಕರ್ಕೊಂಡು ಬಂದಂತಹ ಭಾರ್ಗವಿ ತನ್ನ ಮಾವ ಅನ್ಯಾಯದ ವಿರುದ್ಧವಾಗಿ ಪರವಾಗಿ ನಿಂತು ಹೋರಾಟ ಮಾಡ್ತಿರುವುದನ್ನ ನೋಡದೆ ಸಿಡಿದೇಳ್ತದಾಳೆ ನಿಜಕ್ಕೂ. ಜಿ.ಪಿ. ಪಾಟೀಲ್ ಮಣ್ಣು ಮುಕ್ಕೋದಂತೂ ಗ್ಯಾರಂಟಿ. ಜೊತೆಗೆ ಇಲ್ಲಿ ಅನ್ಯಾಯಕ್ಕೆ ಪರವಾಗಿ ನಿಂತಹ ಜಿ.ಪಿ. ಪಾಟೀಲ್ ಜೈಲಿಗೆ ಹೋದ್ರು ಕೂಡ ಅಚ್ಚರಿ ಇಲ್ಲ. ಇದ್ರ ನಡುವೆ ರವೀಂದ್ರ ಭಟ್ಕಳ್ ಅವ್ರಿಗೆ ಹಿಂದಿನ ದಿನ ರಾತ್ರಿಯೇ ಗಾಯತ್ರಿ ಅನ್ನೋರು ಕರೆ ಮಾಡಿದ್ರು. ಕರೆ ಮಾಡಿದಾಗ ನೀನು ಇನ್ನೂ ಕೂಡ ಬದುಕಿದ್ಯಾ ಅಂತ ಹೇಳಿ ಫ್ಲ್ಯಾಶ್ ಬ್ಯಾಕ್ ಅನ್ನ ನೆನಪು ಮಾಡ್ಕೋತಾರೆ ರವೀಂದ್ರ ಅವರು. ದಯವಿಟ್ಟು ನಾನು ಬದುಕಿದ್ದೀನಿ ಅನ್ನೋ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ ಅಂತ ಹೇಳಿದೆ ಏನನ್ನು ಹೇಳ್ತಾರೆ. ಎಲ್ಲವನ್ನ ಕೂಡ ಪೇಪರ್ ಮೇಲೆ ಬರ್ಕೋತಾರೆ ರವೀಂದ್ರ ಭಟ್ಕಳ್ ಅವರು. ತದನಂತರ ಜಿಪಿಗೆ ನಾನು ಬದುಕಿದ್ದೀನಿ ಅನ್ನೋ ವಿಷಯ ಗೊತ್ತಾದ್ರೆ ಖಂಡಿತ ನನಗೆ ತೊಂದರೆ ಮಾಡ್ತಾರೆ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಜಿ.ಪಿ. ಪಾಟೀಲ್ಗೂ ಆಕೆಗೂ ಏನು ಸಂಬಂಧ? ಹಾಗಿದ್ರೆ ಜಿ.ಪಿ. ಪಾಟೀಲ್ನ ಮೊದಲನೇ ಹೆಂಡತಿ ಏನಾದರೂ ಆಕೆನ ಏನಿರ್ಬೋದು ಆ ಜೆ.ಪಿ ಪಾಟೀಲ್ನ ಗುಟ್ಟು? ಇದೆಲ್ಲದರ ನಡುವೆ ಕೇಸಲ್ಲಿ ಗೆದ್ದು ಮಗಳ ಜೊತೆ ಖುಷಿಯಿಂದ ದಾರಿಯಲ್ಲಿ ಬರಬೇಕಾದ್ರೆ ಹಿಂಬದಿಯಿಂದ ಅನಾಮಿಕ ಲೇಡಿ ಬಂದದ ರವೀಂದ್ರ ಭಟ್ಕಳ್ ಅವ್ರಿಗೆ ಕಾರಲ್ಲಿ ಗುದ್ದೆ ಆಕ್ಸಿಡೆಂಟ್ ಮಾಡಿದ್ದೆ ಅವರನ್ನ ಸಾಯಿಸೋಕೆ ಮುಂದಾಗಿದ್ದಾರೆ. ಕೊನೆಗೂ ಕೂಡ ರವೀಂದ್ರ ಭಟ್ಕಳ್ ಅವರು ಮಗಳ ಮುಂದೆನೆ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಗಾಯತ್ರಿ ಅನ್ನೋ ಹೆಸರನ್ನ ಕೂಡ ಹೇಳೋದ್ರ ಮುಖಾಂತರ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ, ಕತೆ ಎತ್ತ ಸಾಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.